ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಮೋದಿ ಸರ್ಕಾರ ಬಂದಾಗ ಮೊನ್ನೆ ಏನು ಡಿಮಾನಿಟೈಸೇಷನ್ ಮಾಡಿದ್ರಲ್ಲ, ಆವಾಗ ನಾವು ತಿನ್ನಲ್ಲ, ತಿನ್ನುವವರಿಗೂ ಬಿಡಲ್ಲ ಅಂತ ಶುರು ಮಾಡಿಕೊಂಡಿದ್ದು. ಆದರೆ ಭ್ರಷ್ಟಾಚಾರವನ್ನು ಲೀಗಲೈಸ್ ಮಾಡ ಹೊರಟ ಒಂದು ತಂತ್ರವಾಗಿ ನಮಗೆ ಈ ಎಲೆಕ್ಟ್ರಲ್ ಬಾಂಡ್ ಕಾಣಿಸ್ತಾ ಇದೆ. ಚುನಾವಣಾ ಬಾಂಡ್ ಅಂತ ಏನು ಹೇಳ್ತೀವಲ್ಲ, ಇದು ಒಂದು ದೊಡ್ಡ ಹಗರಣವಾಗಿ, ಆದರೆ ಹಗರಣ ಅಲ್ವೇನೋ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರೋದು ಈ ಸರ್ಕಾರ.
ಒಂದು ಇದರ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಎಲ್ಲ ಕಳ್ಳ ಹಣ ಏನಿದೆ ಅದು ರಾಜಕೀಯ ಪಕ್ಷಗಳಿಗೆ ಬರಬೇಕು ಮತ್ತು ಅದು ಈ ದೇಶದ ಸಾಮಾನ್ಯ ಜನರಿಗೆ ಗೊತ್ತಾಗಬಾರ್ದು. ಇದು ಭಾಳ ಫಸ್ಟು. ಇಡೀ ಅದರ ಬೆಳವಣಿಗೆಯನ್ನು ನೀವು ಗಮನಿಸ್ತಾ ಹೋಗಿ. 2017 and 2018ನಲ್ಲಿ ಈ ಪ್ರಸ್ತಾಪ ಮೊದಲ ಬಾರಿಗೆ ಬಂದದ್ದು. ಅರುಣ್ ಜೇಟ್ಲಿಯವರು ಏನು ತಮ್ಮ ಬಜೆಟ್ ಮಂಡನೆಗೆ ಹೋಗಬೇಕಾದ್ರೆ ಅದರಲ್ಲಿ ಸೇರಿಸಲಾಗಿತ್ತು. ಎಂಥ ಹಲ್ಕ ಕೆಲಸ ಮಾಡ್ತಾರೆ ನೋಡಿ. ಇದನ್ನ ಮಾಡಬೇಕಾದ್ರೆ ನೀವು ರಿಸರ್ವ್ ಬ್ಯಾಂಕ್, ಚುನಾವಣಾ ಆಯೋಗ ಅದರ ಅಭಿಪ್ರಾಯವನ್ನು ಪಡಿಬೇಕು. ಬಜೆಟ್ ಪ್ರತಿಗಳ ಮುದ್ರಣ ಆದಮೇಲೆ ಸರ್ಕಾರ ರಿಸರ್ವ್ ಬ್ಯಾಂಕಿಗೆ ಕೇಳುತ್ತೆ. ಕೇಳಿದ ಮೇಲೆ ಹೀಗೆ ಎಲೆಕ್ಟ್ರಲ್ ಬಾಂಡ್, ರಿಸರ್ವ್ ಬ್ಯಾಂಕ್ ಬಹಳ ಸ್ಪಷ್ಟವಾಗಿ ಅದಕ್ಕೆ ವಿರೋಧ ಮಾಡುತ್ತೆ, ಕ್ಯಾರ್ ಮಾಡಲ್ಲ. ನಂತರ ಇಲೆಕ್ಷನ್ ಕಮಿಷನ್ ವಿರೋಧ ಮಾಡುತ್ತೆ, ಯಾಕೆಂದರೆ ಇದರಿಂದ ಕಾಳಧನ, ಕಪ್ಪು ಹಣ ಏನಿದೆ ಅದು ಲೀಗಲೈಸ್ ಆಗಿ ಬರುತ್ತೆ ಅಂತ, ಅದಕ್ಕೂ ಕ್ಯಾರ್ ಮಾಡಲ್ಲ. ಅದಾದಮೇಲೆ ಅದು ಒಂದು ಬಜೆಟ್ನಲ್ಲಿ ಅನೌನ್ಸ್ ಆಗುತ್ತೆ, ಬೆಳವಣಿಗೆಗಳದು ಕಾನೂನಾಗುವ ಹಂತಕ್ಕೆ ಬಂದ್ಬಿಡುತ್ತೆ. ಆಗಲೂ ಕೂಡ ರಿಸರ್ವ್ ಬ್ಯಾಂಕ್ ಮತ್ತು ಚುನಾವಣಾ ಆಯೋಗದ ಅಭಿಪ್ರಾಯ ಏನಿದೆ ಅದನ್ನು ಸರ್ಕಾರ ಗಣನೆಗೆ ತೆಗೆದುಕೊಳ್ಳಲ್ಲ. ಸದನದಲ್ಲಿ ಈ ಬಗ್ಗೆ ಚರ್ಚೆ ನಡೆದಾಗ ಕೂಡ ಸರ್ಕಾರ ಬಹಳ ಸ್ಪಷ್ಟವಾಗಿ ಏನು ಮಾಡುತ್ತೆ ಅಂದರೆ ಇದನ್ನು ಮುಚ್ಚಿಡುವ ಯತ್ನವನ್ನು ಸದನದಿಂದ ಮಾಡ್ತಾ ಹೋಗುತ್ತೆ. ಮೊದಲು ಅದು ಯಾವ ಸದಸ್ಯರು ಬರ್ತೀನಿ, ಒಬ್ಬ ಸದಸ್ಯರ ಪ್ರಶ್ನೆ ಕೇಳ್ತಾರೆ, ಎಲೆಕ್ಟ್ರಾನ್ ಬಾಂಡನ್ನು ತಾವು ಏನು ಜಾರಿಗೆ ತರೋ ಸಂದರ್ಭದಲ್ಲಿ ರಿಸರ್ವ್ ಬ್ಯಾಂಕ್ ಮತ್ತು ಚುನಾವಣಾ ಆಯೋಗದ ಅಭಿಪ್ರಾಯ ಏನಿದೆ, ಅವರ ಅಭಿಪ್ರಾಯ ಏನಿಲ್ಲ, 9ಲ್ಲಿದೆ ಅಂತ ಹೇಳ್ಬಿಡ್ತಾರೆ. ಈವನ್ ಪಿಯೂಷ್ ಗೋಯಲ್ ಅವರು ಕೂಡ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ.
ಸೊ ಇದಾದ ಮೇಲೆ ಅವ್ರಿಗೆ ತಪ್ಪು ಗೊತ್ತಾಗುತ್ತೆ, ಮತ್ತು ಕ್ಲಾರಿಫಿಕೇಷನ್ ಕೊಡ್ತಾರೆ. ಬಾಲಕೃಷ್ಣನ್ ಸಂಬಡಿ ಅವರು ಕೇಂದ್ರ ವಿತ್ತ ರಾಜ್ಯ ಸಚಿವರು, ಅವರು ಹೇಳ್ತಾರೆ ಮೊದಲನೇದಾಗಿ ಏನೂ ಇಲ್ಲ ಅಂತಾರೆ, ನಂತರ ಕ್ಲಾರಿಫಿಕೇಷನ್ ಕೊಡ್ತಾರೆ, ಹೌದು ಹೌದು ನಮ್ಮ ಮಿಸ್ಟೇಕ್ ಆಗಿಬಿಟ್ಟಿದೆ, ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೊ ಆದರೆ ನಾವು ಅದನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. This is one part. ಅಂದು ಚರ್ಚೆ ಮಾಡಬೇಕಾದ್ದು, ನೀವು ಪ್ರಸ್ತಾಪದಲ್ಲಿ ಒಂದು ಮಾತು ಹೇಳಿದಿರಿ, ವಿದೇಶಿ ಕಪ್ಪು ಹಣವನ್ನು ಹೊರಗೆ ತರ್ತೀನಿ ಅಂತ ಮೋದಿ ಸಾಹೇಬರು ಅವ್ರು BJP ಪಕ್ಷ ಹೇಳ್ತಲ್ಲ, ಈಗ ತರ್ತಿದ್ದಾರೆ ಹೇಗೆ? ಎಲೆಕ್ಟ್ರಲ್ ಬಾಂಡಿಂದ ನೋಡಿ.
ಓಕೆ ಓಕೆ
ಎಲೆಕ್ಟ್ರಲ್ ಬಾಂಡ್ನ ನಿಯಮದಲ್ಲಿ ನೀವು ವಿದೇಶಿ ಕಂಪನಿಗಳು ಕೂಡ ರಾಜಕೀಯ ಪಕ್ಷಗಳಿಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅನ್ನೋದು ಅಂಶ ಇದೆ. ಎರಡನೇದು, ಎಲೆಕ್ಟ್ರಲ್ ಬಾಂಡ್ ಕಾನೂನಿನ ಪ್ರಕಾರ, ನಿಯಮದ ಪ್ರಕಾರ ಯಾರು ರಾಜಕೀಯ ಪಕ್ಷಗಳಿಗೆ ದುಡ್ಡು ಕೊಡ್ತಾರೋ ಬಾಂಡ್ ಖರೀದಿ ಮೂಲಕ, ಅದರ ಸೋರ್ಸ್ ಹೇಳಬೇಕಾಗಿಲ್ಲ, ಯಾವ ರಾಜಕೀಯ ಪಕ್ಷಕ್ಕೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡೋಗಿಲ್ಲ. ಅದನ್ನ ನೀವು RTI ಕಾನೂನಿಂದ ಹೊರಗಿಡಲಾಗಿದೆ. ಯಾಕೆ ಯಾಕೆ ಈ ದೇಶದ ಜನರ ಮುಂದೆ ಇಡಲ್ಲ ನೀವು? RTI ಕಾನೂನಿಂದ ಯಾಕೆ ಹೊರಗಡೆ ಇಟ್ಟಿದ್ದೀರಿ? ಫೈನ್, RTI ಕಾನೂನಿಂದ ಹೊರಗಡೆ. ಇದು ಆಗೋದೇನು ಗೌಡ್ರ, ಯೋಚನೆ ಮಾಡಿ ನೀವು. ಒಂದು ನನ್ನ ಹತ್ರ ಎರಡು ರೀತಿ ನಡೀತಾ ಹೋಗುತ್ತೆ. ಒಂದು, ವಿದೇಶಿ ಕಂಪನಿಗಳು ಈ ಭಾರತ ರಾಜಕಾರಣದ ಒಳಗಡೆ ಪ್ರವೇಶ ಮಾಡುವಂಥ ಈ ದುಡ್ಡು ಕೊಡೋ ಮೂಲಕ, ಹಾಗೆಯೇ ಇಲ್ಲಿಯ ಉದ್ಯಮಗಳನ್ನು ನಿಯಂತ್ರಿಸುವ ಒಂದು ಪಾರ್ಟ್. ಎರಡನೇದು ಏನಾಗುತ್ತೆ ಅಂದರೆ, ಇಲ್ಲಿರುವ ಕಳ್ಳ ಹಣ ಇರುವ ಜನ ಏನು ಮಾಡ್ತಾರೆ, ವಿದೇಶದಲ್ಲಿ ಶೆಲ್ ಕಂಪನಿಗಳನ್ನು ಪ್ರಾರಂಭ ಮಾಡ್ತಾರೆ, ಆಯಿತಾ? ಎಲ್ಲೋ ಸಿಂಗಾಪುರದಲ್ಲಿ ಮಾಡ್ತಾರೆ, ಇಂಗ್ಲೆಂಡ್ ಮಾಡ್ತಾರೆ, ಆಫ್ರಿಕನ್ ಕಂಟ್ರಿಲಿ ಮಾಡ್ತಾರೆ. ಆ ಕಂಪ್ನಿ ಅಕೌಂಟ್ ಮೂಲಕ ಎಲೆಕ್ಟ್ರಲ್ ಬಾಂಡಿಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಯಾವುದೋ ರಾಜಕೀಯ ಪಕ್ಷಕ್ಕೆ. ಅಂದರೆ ಆ ಕಳ್ಳಹಣ ಇರೋದು ವೈಟ್ ಆಗೋಯ್ತು ಇಲ್ಲಿ. ಇದು ಹೋಗೋದು ರಾಜಕೀಯ ಪಕ್ಷಕ್ಕೆ, ಕಳ್ಳಹಣ ಅಲ್ಲಿಂದ ಇಲ್ಲಿ ವೈಟ್ ಆಯಿತು. ವೈಟ್ ಆಗಿ ರಾಜಕೀಯ ಪಕ್ಷದ ಅಕೌಂಟಿಗೆ ಹೋಗಿ ಬೀಳುತ್ತೆ. ಏನು ಈ ರಾಜಕೀಯ ಪಕ್ಷಗಳು ಅಂದರೆ ದೇವಲೋಕದಿಂದ ಇಳಿದು ಬಂದು ನನ್ನ ಮಕ್ಕಳು ಅವರು, ಅವ್ರು ಎಲ್ಲಿಂದ ದುಡ್ಡು ಬರುತ್ತೆ ಅಂತ ತಿಳ್ಕೊಳ್ಳೋ ಹಕ್ಕು ಈ ರಾಜ್ಯದ, ಈ ದೇಶದ ಜನರಿಗಿಲ್ವಾ? ಅವ್ರು ಯಾವ ಕಂಪನಿಯಿಂದ ಹಣ ಪಡೆದ್ರು ಅಂತನೂ ಗೊತ್ತಾಗಲ್ಲ, ಯಾವ ರಾಜಕೀಯ ಪಕ್ಷಕ್ಕೆ ಹೋಯ್ತು ಅನ್ನೋದು ಗೊತ್ತಾಗಲ್ಲ. ಅಲ್ಟಿಮೇಟ್ಲಿ ವಿದೇಶದ ಮೂಲಕ ಇದು ಕಪ್ಪು ಹಣ ವೈಟ್ ಆಗಿ ಪರಿವರ್ತನೆ ಆಗುತ್ತೆ. ಎಲ್ಲಿಂದ ಕಪ್ಪು ಹಣ ತರೋದು ನೀವು? ವಿದೇಶದ ಕಪ್ಪು ಹಣವನ್ನು ತಂದು ನಿಮ್ಮ ರಾಜಕೀಯ ಪಕ್ಷಗಳಿಗೆ ಆಗ್ತಾ ಇಲ್ವಾ ನೀವೀಗ ಎಲೆಕ್ಟ್ರಲ್ ಬಾಂಡ್ ಮೂಲಕ? ಇದು ಜನತಂತ್ರ ವಿರೋಧಿ ಅಲ್ವಾ? ಇದು ಜನರನ್ನ, ಇದ್ರ ಉದ್ದೇಶ ಎಂಥ ಅಪಾಯಕಾರಿಯಾದ್ದು ನೋಡಿ. ಯಾರು ಉದ್ಯಮಗಳ ಜೊತೆ ಈ ಇಲಿಸಿಟ್ ರಿಲೇಷನ್ ಹೊಂದಿದಾರಲ್ಲ, ಹೊಂದಿರುವ ರಾಜಕೀಯ ಪಕ್ಷಗಳು ಈ ಎಲ್ಲ ದುಡ್ಡುಗಳನ್ನು ಈ ಕಡೆ ತರ್ತಾರೆ. ಸೊ ಇದಕ್ಕೆ BJP ಸರ್ಕಾರದ ಸಮರ್ಥನೆ ಏನು? ಅಯ್ಯೋ, ಇದುವರೆಗೆ ಇಲೆಕ್ಷನ್ಗೆ ಎಷ್ಟು ಹಣ ಖರ್ಚಾಗ್ತಿತ್ತು ಏನೋ ಗೊತ್ತಾಗ್ತಿರ್ಲಿಲ್ಲ, ಈಗ ಅದು ಬ್ಯಾಂಕ್ ಮೂಲಕ ಬರುತ್ತೆ, ಆ ಮೂಲಕ ಬ್ಯಾಂಕ್ ಮೂಲಕನೇ ವ್ಯವಹಾರ ನಡೆಯೋದ್ರಿಂದ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೆಯುತ್ತೆ ಅಂತ ಕ್ಲೈಮ್ ಮಾಡ್ಕೊಳ್ಳುತ್ತೆ. ಓಕೆ ಫೈನ್, ನೀವು ಖರ್ಚನ್ನು ಪಾರದರ್ಶಕವಾಗೇ ಮಾಡ್ತೀರಿ ಅಂದ್ಕೊಳ್ಳಿ, ಬ್ಯಾಂಕ್ ಮೂಲಕ ಬಂದಿರ್ತೀರಿ, ಆದರೆ ದುಡ್ಡು ಎಲ್ಲಿಂದ ಬಂತದು? ಅದು ಕಳ್ಳರ ಹಣನ, ಟೆರರಿಸ್ಟ್ ಹಣನ, ಎಲ್ಲಿ ಹಣ ಅದು, ಎಲ್ಲಿಂದ ಬಂತು? ಈಗ ಲೇಟೆಸ್ಟು ಒಂದು ರಿಪೋರ್ಟ್ ನೋಡ್ತಾ ಇದ್ದೆ ವೈರ್ನಲ್ಲಿ, ಇನ್ವೆಸ್ಟಿಗೇಟರಿ ರಿಪೋರ್ಟ್ ಒಬ್ಬರು ಮಾಡಿದ್ದು, ಅವ್ರ ಹೆಸರು ಮಾಡ್ತಿದ್ದೆ, ಜರ್ನಲಿಸ್ಟು. ಲೇಟೆಸ್ಟ್ BJPಗೆ ಬಂದಿರುವ ಹಣ ಏನಿದೆ ಅದು ಯಾವುದೋ ಮುಂಬೈ ಕಂಪನಿ, ಅವರು ಮುಂಬೈ ಬ್ಲಾಸ್ಟ್ನಲ್ಲಿ you see that involve ಆಗಿದ್ದಾನ ಆರೋಪ ಇರುವ ವ್ಯಕ್ತಿ ಅವನು ದಾವೂದ್ ಇಬ್ರಾಹಿಂ. ಇದು ಅದನ್ನು BJP ಚುನಾವಣಾ ಆಯೋಗದ ಮುಂದೆ ಒಪ್ಕೊಂಡಿದೆ, ಈ ಕಂಪನಿಯಿಂದ ನನಗೆ ಹಣ ಬಂದಿದೆ, ಆ ಕಂಪನಿ ಟೆರರಿಸ್ಟ್ರ ಜೊತೆ ಸಂಪರ್ಕ ಇರುವ ಕಂಪನಿ ಅದು. ಅದರ ಈ ರೀತಿ ಯಾರ್ಯಾರಿಂದಲೋ ಬಂದ ಹಣವನ್ನು ಸಂಗ್ರಹಿಸಿ ಈ ದೇಶದ ರಾಜಕಾರಣವನ್ನು ನಿಯಂತ್ರಿಸುವಂಥದ್ದು, ಅಧಿಕಾರದಲ್ಲಿ ಕಂಟಿನ್ಯೂ ಆಗೋದಕ್ಕೆ ಮಾಡೋ ಅಂಥದ್ದು, ಇಂಥ ಅಪಾಯಕಾರಿ ಹಂತಕ್ಕೆ ಬಂದಿದೆ. ಮತ್ತು ಅದ್ರ ಜೊತೆಗೆ ರಿಸರ್ವ್ ಬ್ಯಾಂಕ್ನ ಅಭಿಪ್ರಾಯವನ್ನು ಕೇಳಿಲ್ಲ, ಚುನಾವಣಾ ಆಯೋಗದ ಅಭಿಪ್ರಾಯ ಕೇಳಿಲ್ಲ. ಏನು ಹೇಳ್ತಾರೆ BJP ಅವರು, ಏನು ಹೇಳ್ತಾರೆ ಸಂಘ ಪರಿವಾರದವರು, ಏನು ಹೇಳ್ತಾರೆ ಮುಬ್ಬಕ್ತರು? ಯಾವುದೋ ಟೆರರಿಸ್ಟ್ ಕಂಪನಿಯಿಂದ ದುಡ್ಡು ಬಂದಿದೆ ಅಂತ ಆದರೆ ಈ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ನಡೆಯಲ್ಲ, ಮಾಧ್ಯಮಗಳು ಇದು ಯಾವುದು ಬೇಕಾಗೇ ಇಲ್ಲ, ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಸೀರಿಯಸ್ ಚರ್ಚೆ ನಡೆಯಲ್ಲ, ಕನ್ನಡ ಮಾಧ್ಯಮ ಬಿಟ್ಟಾಕಿ ಇದರಿಂದಿರುವ ಅಪಾಯ ಏನು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯಲ್ಲ. ಆ ಹಂತಕ್ಕೆ ಬಂದಿದೆ.
ದೇಶದ ಅರ್ಥವ್ಯವಸ್ಥೆಯನ್ನೇ ಪೂರ್ತಿ ಕುಸಿಯುವ ಹಾಗೆ ಮಾಡಿದೆ ಈ ಸರ್ಕಾರ. ಒಂದು ಕಡೆ ರಿಸರ್ವ್ ಬ್ಯಾಂಕ್ ಅನ್ನೋದಕ್ಕೆ ಅದಕ್ಕೆ ಯಾವ ತಾಕತ್ತೂ ಇಲ್ಲ ಇವತ್ತಿನ ದಿನಗಳಲ್ಲಿ. ಅಂಥದ್ರಲ್ಲಿ ಈ ಎಲೆಕ್ಟೋರಲ್ ಬಾಂಡ್ ಇದೆಯಲ್ಲ, ಬಹುದೊಡ್ಡ ಅಪಾಯವನ್ನು ಮತ್ತೆ ತಂದಿಡುವಂಥದ್ದು ಅಂತ
ಅನುಮಾನ ಇಲ್ಲ. ನೀವು ಆಯಿತು, ಎಲೆಕ್ಟ್ರಲ್ ಬಾಂಡ್ ಮೂಲಕನೇ ಮಾಡ್ತೀರಿ, ನೀವು ಪಾರದರ್ಶಕವಾಗಿ ಜಗತ್ತಿನಲ್ಲಿ ಎಲ್ಲ ನಡಿಬೇಕು ಅಂತ ಬಯಸುವಂಥ ಪಾರದರ್ಶಕ ಜನ ನೀವು ಅಂದ್ಕೊಳ್ಳೋಣ ಫಾರ್ ಸೇಕ್ ಆಫ್ ಡಿಸ್ಕಷನ್. ಆದರೆ ಅದಕ್ಕೆ ಆ ಕ್ಲಾಸ್ ಯಾಕೆ ಇದನ್ನು ಎಲ್ಲೂ ಕೂಡ ರಿವೀಲ್ ಮಾಡೋ ಹಾಗಿಲ್ಲ, RTI ಕಾನೂನಿಂದ ಹೊರಗಿಡ್ತೀರಿ, ಸೋರ್ಸ್ ಹೇಳೋ ಹಾಗಿಲ್ಲ, ಯಾರು ದುಡ್ಡು ಕೊಟ್ಟರು ಅನ್ನೋದಕ್ಕಾಗಿಲ್ಲ ಹೇಳೋ ಹಾಗಿಲ್ಲ, ಯಾವ ಪಾರ್ಟಿಗೆ ಹೋಯ್ತು ಅನ್ನೋದನ್ನು ನೀವು ಅನೌನ್ಸ್ ಮಾಡೋ ಹಾಗಿಲ್ಲ, ಯಾವ್ಯಾವ ದುಡ್ಡು ಹಾಕಿದಾರೆ ಅಂತ ಹೇಳೋ ಹಾಗಿಲ್ಲ. ಕಾರ್ಪೊರೇಟ್ನ ಕಪ್ಪು ಹಣ ಇದೆಯಲ್ಲ, ಆ ಕಪ್ಪು ಹಣವನ್ನು ಇವರು ತೆಗೆದುಕೊಳ್ಳೋ ಅಂಥದ್ದು, ಕಾಳಧನ ವಿದೇಶದಲ್ಲಿರೋದು ಒಂದು, ಇನ್ನೊಂದು ದೇಶದಲ್ಲಿರೋದು, ಇವು ಎರಡನ್ನೂ ಕೂಡ ರಾಜಕೀಯ ಪಕ್ಷಗಳು ತಮ್ಮ ಅಕೌಂಟ್ನಲ್ಲಿ ತೆಗೆದುಕೊಳ್ಳೋ ಅಂಥದ್ದು. ಮೇಜರ್ ಗೊತ್ತಿದೆ, ನಮ್ಮ ಲಾಸ್ಟ್ ಇಯರ್ದಲ್ಲಿ ಅನೌನ್ಸ್ ಆಗಿದೆ, ಕಾರ್ಪೊರೇಟ್ ಸೆಕ್ಟರಿಂದ ಈ ಬರುವ ಹಣಗಳು ಅತಿ ಹೆಚ್ಚು ಹಣ ಹೋಗೋದು BJPಗೆ.
ಆ ಮೂಲಕ ದೇಶದ ರಾಜಕಾರಣವನ್ನು ನಿಯಂತ್ರಿಸುವಂಥದ್ದು, ಇನ್ನು 20 ವರ್ಷ 30 ವರ್ಷ ಅಧಿಕಾರದಲ್ಲಿ ಇರ್ತೀವಿ ಅಂತ ಏನು ಘೋಷಣೆ ಮಾಡ್ತಿದಾರಲ್ಲ ಅದಕ್ಕೆ ಬಳಸುವಂಥದ್ದು. ಅದ್ರ ಜೊತೆಗೆ ಫಾರ್ ಎಕ್ಸಾಂಪಲ್ ಶಾಸಕರ ಖರೀದಿ ಅಂತ ಪ್ರಕರಣಗಳು ಕರ್ನಾಟಕದಲ್ಲೇ ನಡೀತು, ಈಗ ಮಹಾರಾಷ್ಟ್ರದಲ್ಲಿ ನಡೆಯೋ ಹಂತದಲ್ಲಿತ್ತು, then situation ಬದಲಾಯಿತು. ಇಂಥದಕ್ಕೆ ಬಳಸ್ತಾ ಹೋಗ್ತಾರೆ ಅವರು. ಅಂದರೆ ಓವರಾಲ್ ಆಗಿ ದೇಶದ ಒಳಗಡೆ ಯು ಸಿ ನೀವು ಜನತಾಂತ್ರಿಕ ಮೌಲ್ಯಗಳನ್ನು ಕಸ್ಕೋತಾ ಎಲ್ಲ ಇನ್ಸ್ಟಿಟ್ಯೂಷನ್ಗಳ ದುರ್ಬಲಗೊಳಿಸ್ತಾ ಸರ್ವಾಧಿಕಾರಿ ಪ್ರವೃತ್ತಿಯತ್ತ ಸಾಗ್ತಾ ಇರೋದು, ಸರ್ವಾಧಿಕಾರಿ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಹೋಗ್ತಾ ಆಲ್ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್. ಇನ್ನು ಪಾರದರ್ಶಕವಾಗಿ ನಡೆಯೋಕ್ಕಲ್ಲ. ಯಾವ ರಾಜಕೀಯ ಪಕ್ಷ ಅತಿ ಹೆಚ್ಚು ಹಣವನ್ನು ಪಡೆಯುತ್ತೋ ಅವರು ಅಧಿಕಾರ ಚಲಾಯಿಸುವಂಥ ಸ್ಥಿತಿ ಬರುತ್ತೆ. ಅದು BJPಗೆ ಹೋಗೋದು, ಕಾಂಗ್ರೆಸ್ಸು JDS ಅಂತ ಪಾರ್ಟಿಗಳು ಸತ್ತು ಬರಲ್ಲ ಅಂತ ಹೇಳ್ತಾ ಇಲ್ಲ ನಾನು ಅವರಿಗೆ. ಈ ಪ್ರಮಾಣದಲ್ಲಿ ಬರಲ್ಲ ಕಾರ್ಪೊರೇಟ್ ದುಡ್ಡು. ಈ ಕಾರ್ಪೊರೇಟ್ ದುಡ್ಡು ಈ ದೇಶದ ರಾಜಕಾರಣವನ್ನು ನಿಯಂತ್ರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಕಾರ್ಪೊರೇಟ್ ದುಡ್ಡು ಈ ದೇಶದ ರಾಜಕೀಯ ಪಕ್ಷಗಳನ್ನು ನಿಯಂತ್ರಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಕಾರ್ಪೊರೇಟ್ ಜಗತ್ತಿನ ನಿಯಂತ್ರಣಕ್ಕೆ ದೇಶ ಒಳಪಡೋದಿದೆಯಲ್ಲ, ಆ ಅಪಾಯಕಾರಿಯಾದ ಘಟ್ಟಕ್ಕೆ ಬಂದು ನಿಂತ್ಬಿಟ್ಟಿದ್ದೀವಿ. That started ನಾವು. ಅನುಮಾನನೇ ಇಲ್ಲ. ಇದನ್ನು ನೀವೇನು ಕಾವಿಯನ್ನು ಧರಿಸ್ತೀರಿ, ನೀವೇನು ಕಮಲದ ಬಗ್ಗೆ ಮಾತಾಡ್ತೀರಿ, ನೀವೇನು ದೇಶೀಯತೆಯ ಬಗ್ಗೆ ಮಾತನಾಡ್ತೀರಿ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಮಾತನಾಡ್ತೀರಿ, ನೀವು ವಿದೇಶಿ ಕಾರ್ಪೊರೇಟ್ ಜಗತ್ತಿಗೆ ದೇಶವನ್ನು ಮಾರಾಟ ಮಾಡ್ತೀರಿ, ನೀವು ಮಾರಾಟ ಆಗ್ತಿದ್ದೀರಿ. ಅದು ಅಂದರೆ ನೀವು ಆಡುವ ಮಾತಿಗೂ ನಿಮ್ಮ ನಡವಳಿಕೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ. ಅಲ್ಟಿಮೇಟ್ಲಿ ದೇಶವನ್ನು ವಿದೇಶಿ ಕಾರ್ಪೊರೇಟ್ ಸೆಕ್ಟರ್ಗೆ ಒತ್ತೆ ಇಡ್ತಾ ಇದ್ದೀರಿ. ಅವರು ನಿಮ್ಮನ್ನು ನಿಯಂತ್ರಿಸ್ತಾರೆ. ಅವನು 50 ಕೋಟಿ 100 ಕೋಟಿ ಕೊಟ್ಟರೆ ಸುಮ್ಮನೆ ಕೂತಿರ್ತಾನೆ ಅವನು? ಯಾಕೆ ಕೂತಿರ್ತಾನೆ ಅವನು? So that is the thing. ನನಗೆ ಹೇಳಿದ ಲೇಖನದ ಪ್ರಕಾರ ಇತ್ತೀಚೆಗೆ ಆ ಮುಂಬೈ ಬೇಸ್ಡ್ ಕಂಪ್ನಿ 20 ಕೋಟಿ ರೂಪಾಯಿಯನ್ನು BJP ಕೊಟ್ಟಿದೆ. ಅದರ ಕಮಿಷನ್ ವ್ಯವಹಾರಗಳು ಇನ್ನೊಂದು ಇದೆ. ಆ ವ್ಯಕ್ತಿ ಯಾವನು ಅಂತಂದರೆ is very close to Dawood Ibrahim ಆಗಿದ್ದ, ಅವನ ಮೇಲೆ ಆರೋಪ ಇದೆ. ಅಂಥ ಕಂಪ್ನಿ ತೆಗೆದುಕೊಂಡ ಹಣವನ್ನು ಕೂಡ ನೀವು ಇಲೆಕ್ಷನ್ ಕಮಿಷನ್ ಮುಂದೆ ಡಿಕ್ಲೇರ್ ಮಾಡ್ತೀರಿ. ನಾನು ಯಾರ ಹತ್ರ ದುಡ್ಡು ತಗೋತೀನಿ ಇಲ್ಲ ಅಂತಂದ್ರೆ ನನ್ನ ಮಾತಿಗೂ ಕೃತಿಗೂ ಏನು ಸಂಬಂಧ? ನೀವು ಈ ದೇಶದ ಜನರನ್ನು ನೀವು ಆಳ್ತಾ ಇರೋದು ಹಿಂದುತ್ವದ ಮೇಲೆ, ಈ ದೇಶದ ಜನರನ್ನು ಆಳ್ತಾ ಇರೋದು ಸ್ವದೇಶೀಯತೆಯ ಮೇಲೆ, ಈ ದೇಶವನ್ನು ಆಳ್ತಾ ಇರುವುದು ನಿಮ್ಮದೇ ಆದ ರಾಷ್ಟ್ರೀಯತೆ ಮೇಲೆ, ಹಿಂದುತ್ವದ ಬಗ್ಗೆ.
ಇಲ್ಲಿ ಈ ರೀತಿ ಪ್ರಚಾರ, ಇದು ಯಾವ ಸೀಮೆ ಹಿಂದುತ್ವ ಇದು? ಇದು ಯಾವ ಸೀಮೆ ದೇಶೀಯತೆ ಇದು? ವಿದೇಶಿ ಕಂಪನಿಗಳಿಗೆ ಎಲೆಕ್ಟ್ರಾನ್ ಬಾಂಡ್ ಮೂಲಕ ಅವರಿಂದ ದುಡ್ಡು ತಗೊಂಡು ಇಲ್ಲಿ ಈ ರೀತಿ ಕೆಲಸ ಮಾಡ್ತಾರೆ. That's a double standard ಅಂತ. ಇವತ್ತೇ ಗೊತ್ತು ಪ್ರಜ್ಞಾ ಸಿಂಗ್ದ ಕತೆ ಏನಾಯಿತು ಅಂತ ಎಲ್ಲ ಒತ್ತಾಯದ ನಂತರ. ಸೊ ಒಂದು ಕಡೆ ಅವ್ರು ಹೇಳ್ತಾ ಹೋಗ್ತಾರೆ, ನೀವು ಒಂಥರ ಅವ್ರಿಗೆ ಕಣ್ಣು ಮುಚ್ಚೋ ಕೆಲಸ, ಜನರಿಗೆ ಏನೋ ಕ್ರಮ ಕೈಗೊಂಡಿದ್ವಿ ಅಂತ. ಯಾಕೆ ಅವ್ರನ್ನ ಬಡ್ದು ಒಳಗೆ ಹಾಕೋಕ್ಕಾಗೋದಿಲ್ಲ ನಿಮಗೆ? ಹೊರಗೆ ಹಾಕೋಕ್ಕಾಗಲ್ಲ? ಗೋಡ್ಸೆಯನ್ನು ಈ ದೇಶದಲ್ಲಿ ಗೋಡ್ಸೆಯನ್ನು ಒಪ್ಪಿಕೊಂಡು ಅವನು ದೇವರು ಅಥವಾ ಅವನು ಮಾಡಿದ್ದು ಸರಿ ಅಂತ ಹೇಳುವವರಿಗೆ, ರಾಷ್ಟ್ರಪಿತರು ಕೊಂದಂಥ ವ್ಯಕ್ತಿಯನ್ನು ಕ್ಲಿಯರ್ ಆಗಿ ನಾನು 20 ವರ್ಷದಿಂದ ಗಾಂಧಿ ಮೇಲೆ ನನಗೆ ದ್ವೇಷ ಇತ್ತು, ನಾನು ಅವ್ನು ಕೊಲ್ಲಬೇಕು ಅಂದ್ಕೊಂಡಿದ್ದೆ ಅಂತ ಗೋಡ್ಸೆ ಹೇಳ್ತಾನೆ. ಆ ಗೋಡ್ಸೆ ಬಗ್ಗೆ ಮಾತನಾಡೋದವ್ರು ಇವತ್ತು ಪಾರ್ಲಿಮೆಂಟಲ್ಲಿ ಕೂತ್ಕೋತಾರಲ್ಲ. ನಮ್ಮ ಪಾರ್ಲಿಮೆಂಟ್ ಎದುರುಗಡೆ ಗಾಂಧಿ ಪ್ರತಿಮೆ ಇದೆ, ಇಂಗ್ಲೆಂಡ್ನಲ್ಲಿದೆ, ಅಮೆರಿಕದಲ್ಲಿದೆ. ಈ ವಿಶ್ವದಲ್ಲಿ ಅತಿ ಹೆಚ್ಚು ಇರುವ ಯಾವುದೋ ಪ್ರತಿಮೆ ಅಂದರೆ ಗಾಂಧಿದು. Because of Gandhi is Gandhi. Gandhi ಅಂದ್ರೆ ಅಂಥವ್ರನ್ನ ಕೊಂದಿದ್ದು ಸರಿ ಅಂತೇಳಿ ಬಡಿದು ಒಳಗಾಕ ಯಾವ್ಯಾವುದೋ ಕಾರಣಕ್ಕೆ ಹಾಕ್ತೀರಿ? ಫೇಸ್ಬುಕ್ನಲ್ಲಿ ಏನೋ ಪ್ರಧಾನಿ ಕಮೆಂಟ್ ಮಾಡಿದ್ರೆ ಅಂದ್ರೆ ದೇಶಕ್ಕೆ ಕಮೆಂಟ್ ಮಾಡಿದ್ದು ಅಂತ ಹಾಕ್ತೀರಿ ನೀವು. ನಾನೇನೋ ಹೇಳಿದರೆ, ಮೋದಿ ಬಗ್ಗೆ ಹೇಳಿದರೆ, ಇನ್ನೊಬ್ಬರ ಬಗ್ಗೆ ಹೇಳಿದರೆ, ಹಿಂದುತ್ವದ ಬಗ್ಗೆ ಹೇಳಿದರೆ ದೇಶದ್ರೋಹದ ಕೇಸ್ ತಗೊಂಡ ಒಳಗಡೆ ಹಾಕ್ಸಕ್ಕೆ ಟ್ರೈ ಮಾಡ್ತೀರಿ ನೀವು. ಈ ರಾಷ್ಟ್ರಪಿತನ ಕೊಂದವನನ್ನು ಡಿಫೆಂಡ್ ಮಾಡ್ಕೊಂಡವ್ರನ್ನ ನಾವು ಒಳಗಾಕಕ್ಕಾಗಲ್ಲ ಅಂತಂದರೆ you are indirectly supporting Godse. ನಿಮ್ಮ ವಾದ ಗೋಡ್ಸೆ ವಾದನೆ, ಬೇರೆ ಅಲ್ಲ ಅನ್ನುವುದು. ಈ ಗೋಡ್ಸೆ ವಾದದ ಯು ಸಿ that ಅದರ ಪ್ರಭಾವ ಇದು. ಇದು ಗೋಡ್ಸೆ ವಾದವೇ. ವಿದೇಶಿ ದುಡ್ಡು ತಗೊಬಿಟ್ಟು ಇಲ್ಲಿ ಯಾರನ್ನೋ ಹೊಡೆದಾಕೋದು, ಇಲ್ಲೇನೋ ಮಾಡೋದು, ಅದು ಗೋಡ್ಸೆ ವಾದವೇ. ವಿದೇಶಿ ಹಣದ ತೆಗೆದುಕೊಂಡು ಇಲ್ಲಿ ಈ ದೇಶದ ಚುನಾವಣೆ ಗೆಲ್ಲೋದಕ್ಕೆ ಯತ್ನ ಮಾಡೋದು, ಅದು ಗೋಡ್ಸೆ ವಾದವೇ. ಸೊ ನೀವು ಒಂದು ಕಡೆ ಎಕ್ಸ್ಪೋಸ್ ಆಗ್ತಾ ಇದ್ದೀರಿ. ಇದನ್ನು ಬೇರೆ ರಾಜಕೀಯ ಪಕ್ಷಗಳು ಗಲಾಟೆ ಮಾಡಲಿ, ಯಾಕಂದ್ರೆ ಅವರು ತಮಗೂ ಬರ್ಬೋದು ಅಂತ ಆಸೆ. ಕಾಂಗ್ರೆಸ್ಗೆ ಇನ್ನೊಬ್ಬರಿಗೆ ಭಾಳ ಗಟ್ಟಿ ಯಾಕೆ ಮತ್ತು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡೋಕೆ ಹೋಗಲ್ಲ ಅಂದರೆ ನಮಗೂ ದುಡ್ಡು ಬರುತ್ತಲ್ಲ, ಯಾರಿಗೆ ಬಂತು ಅಂತ ಹೇಳೋ ಅಗತ್ಯ ಇಲ್ಲ, ಯಾರ ಮುಂದೆ RTI apply ಆಗಲ್ಲ, ನಾವು ಸೇಫು. ಯು ಸಿ, ಈ ಸಿಚುವೇಶನ್ನಿಗೆ ಬಂದಿದೆ ಗೌಡ್ರೆ.
ಕಪ್ಪು ಹಣವನ್ನ ಇಲ್ಲವಾಗಿಸ್ತೀವಿ ಅಂತ ಹೇಳ್ತಾ, ಕ್ಯಾಶ್ಲೆಸ್ ಅಂತ ಹೇಳ್ತಾ ಈ ದೇಶದ ಜನರನ್ನ ಕ್ಯಾಶ್ಲೆಸ್ ಮಾಡಿಬಿಟ್ರು. ಈಗ ಎಲ್ಲ ಸೆಕ್ಟರ್ ನೋಡ್ಕೊಂಡ್ರು ನಾವು, ಆಟೋಮೊಬೈಲ್ ಸೆಕ್ಟರ್ ನೋಡ್ಕೊಳ್ಳಿ, ಹೋಮ್ ಅಪ್ಲಯನ್ಸ್ ಅಂತ ನೋಡ್ಕೊಳ್ಳಿ, ಖರೀದಿಯೇ ಇಲ್ಲವಾಗಿದೆ. ಈ ಕಡೆ ಬಡವರು ಬಡವರಾಗುತ್ತಾ ಇವರಿಗೆ ಯಾವ ಸಾಮರ್ಥ್ಯವೂ ಇಲ್ಲದಿದ್ದಂಗೆ ಆಗುತ್ತಿರುವಾಗ ಈ ಕಡೆ ರಾಜಕೀಯ ಪಕ್ಷಗಳು ಬೆಳೆಯುವುದು ಆರ್ಥಿಕವಾಗಿ, ಮತ್ತೆ ಕಾರ್ಪೊರೇಟಿವ್ ವಲಯಗಳು ರಾಕ್ಷಸ ಮಟ್ಟ ಆಕಾರದಲ್ಲಿ ಬೆಳೆಯೋದು.
ನೋ, ಇದು ಇಡೀ ಈ ದೇಶದ ಮೂಲ ಒಂದು ಫ್ಯಾಬ್ರಿಕ್ ಏನಿದೆ ಅದನ್ನು ನಾಶಪಡಿಸುವಂಥದ್ದು. ನೀವು ಹಿಂದುತ್ವ ರಾಷ್ಟ್ರೀಯವಾದ ಬಗ್ಗೆ ಮಾತನಾಡ್ತಾ, ಹಾಗೆಯೇ ಉದ್ಯಮಪತಿಗಳಿಗೆ ನಿಮ್ಮನ್ನು ನಿಮ್ಮ ಪಕ್ಷವನ್ನು ಮಾರಾಟ ಮಾಡ್ತಾ ದೇಶವನ್ನು ಮಾರಾಟ ಮಾಡುವಂಥದ್ದು. BJP ಸರ್ಕಾರ ಬಂದ ಮೇಲೆ ಅದು ಸಿಲೆಕ್ಟಿವ್ ಆದ್ದು. ಈಗ ಅದಾನಿ ಎಷ್ಟು ಬೆಳೆದ ಒಂದು ವರ್ಷದಲ್ಲಿ ಅನ್ನುವ ಅಂಕಿಅಂಶ ಇದೆ, ರಿಲಯನ್ಸ್ ಹೇಗೆ ಬೆಳೀತು ಅನ್ನುವ ಅಂಕಿಅಂಶಗಳು ಪ್ರಕಟ ಆಗಿದೆ. ಅದೆಲ್ಲ ನಮಗೆ ಅಚ್ಚರಿ ಮಾತ್ರ ಅಲ್ಲ, ಆಘಾತವನ್ನು ಉಂಟು ಮಾಡ. ಆ ರೀತಿ ಸಿಲೆಕ್ಟಿವ್ ಆದ ಉದ್ಯಮಪತಿಗಳನ್ನು ಬೆಳೆಸ್ತಾ ಹೋಗೋದು, ಅವರನ್ನು ನೀವು ಬಳಸ್ಕೋತಾ ಹೋಗೋದು. ಸೊ ಅದು ಒಟ್ಟಾರೆ ಇಡೀ ದೇಶದ ಆರ್ಥಿಕತೆ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ. ಯಾಕಂದರೆ ಇವರಿಗೆ ಒಂದು ಆರ್ಥಿಕ ನೀತಿ ಅನ್ನೋದು ಇಲ್ಲ, ಆರ್ಥಿಕ ಜ್ಞಾನ ಅನ್ನೋದಿಲ್ಲ. ಅದು ನಾನು ಹೇಳ್ತಾ ಇಲ್ಲ, BJP ಪಕ್ಷದ ಸಂಸತ್ ಸದಸ್ಯರಾಗಿರೋ ಸುಬ್ರಹ್ಮಣ್ಯ ಸ್ವಾಮಿನ 10 ಬಾರಿ ಹೇಳಿದೆ. ಅವರು ಆ ಹೆಣ್ಮಗಳಂತೂ ಉಗಿದು ಉಗಿದು ಸೀತಾರಾಮನ ಹತ್ರ ಕಳ್ಸಟ್ಟು ಬೈತಾ ಇದ್ದಾರೆ ಆರ್ಥಿಕತೆ. ಅವು ಕೂತ್ಕೊಂಡು ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ನಾವು ಈಗ ದೇಶದ ಆರ್ಥಿಕತೆಯನ್ನು ಇನ್ನಷ್ಟು ಎತ್ತರಕ್ಕೆ ಏಳುವ ಕೆಲಸ ಮಾಡ್ತೀವಿ ಅಂತಾರೆ. ಪ್ರಧಾನಿ $5 ಟ್ರಿಲಿಯನ್ ಎಕಾನಮಿ ಅಂತಾರೆ. 5 ಟ್ರಿಲಿಯನ್ ಭಾಳಷ್ಟು ಆರ್ಥಿಕ ತಜ್ಞರು ವಿದೇಶಿಯವರು ಹೇಳೋದು 5 ಟ್ರಿಲಿಯನ್ ಕನಸು ಇಂಡಿಯಾಗೆ ಸಾಧ್ಯನೇ ಇಲ್ಲ ಅನ್ನೋದು. ನಿಮಗೆ ಆರ್ಥಿಕತೆ ಏನಿದೆ, ಆರ್ಥಿಕತೆ ಬಹಳ ಇಂಪಾರ್ಟೆಂಟ್ ಆದ್ದು ದೇಶದ್ದು. ಈಗ ನಮ್ಮ ಮನಮೋಹನ್ ಸಿಂಗ್ ಮಹತ್ವ ಏನು ಅನ್ನೋದು ಅರ್ಥ ಆಗುತ್ತೆ ಅಲ್ವಾ? ಇವರಿಗೆ ಆರ್ಥಿಕ ಜ್ಞಾನನೇ ಇಲ್ಲ. ಅವು ನಿರ್ಮಲಾ ಸೀತಾರಾಮನ್ ಎಲ್ಲಿ ಎಕಾನಮಿಕ್ಸ್ ಕಲಿಸ್ಲೋ ಏನು ಕಲಿಸ್ಲೋ ಗೊತ್ತಿಲ್ಲ. ದಿನಕ್ಕೊಂದು ತೀರ್ಮಾನಗಳು, ದಿನಕ್ಕೊಂದು ರೀತಿಯ ವ್ಯವಹಾರಗಳು, ಅದು ಅಲ್ಟಿಮೇಟ್ಲಿ ಎಕಾನಮಿಯ ಮೇಲೆ ಪರಿಣಾಮ ಬೀರುತ್ತೆ. ಇವರು ಇನ್ನೂ 5 ವರ್ಷ ಈ ರೀತಿ ಆಡಳಿತ ಮಾಡಿದರೆ ಇಂಡಿಯಾದ ಆರ್ಥಿಕತೆ ಕುಸಿಯುತ್ತೆ. ಎಲ್ಲ ಸೇರಿಬಿಟ್ಟು ನಾವು ಹನುಮಂತ ದೇವಸ್ಥಾನದಲ್ಲಿ ರಾಮ ದೇವಸ್ಥಾನ ಕೂತ್ಕೊಂಡು ರಾಮ್ ರಾಮ್ ಜೈ ಜೈ ರಾಮ್ ರಾಮ್ ರಾಮ್, ಉಣ್ಣಕ್ಕೆ ಅನ್ನ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಮಾತನಾಡೋದಕ್ಕೆ ಅವಕಾಶ ಇಲ್ಲ, ಮಾತನಾಡಿದ್ರೆ ನಿಮ್ಮ ಮೇಲೆ ದೇಶದ್ರೋಹದ ಕೇಸ್ ಹಾಕ್ತೀವಿ ನಾವು. ಏನೂ ಮಾಡಾಗಿಲ್ಲ. ರಾಮ್ ಭಜನೆ ಮಾಡೋದೊಂದೇ, ರಾಮನ ಭಜಿಸ್ತಾ ಕೂತ್ಕೋಬೇಕು. ಈ ದೇಶವನ್ನು ಅಲ್ಲಿಗೆ ತಂದಿರ್ತಾರೆ. ರಾಮ ಭಜನೆಯನ್ನೋ ಹನುಮಂತನ ಭಜನೆಯನ್ನು ಮಾಡ್ತಾ ಕೂತ್ಕೋಬೇಕು. ಪ್ರಜ್ಞಾ ಸಿಂಗ್ ಟಂಗ್ ಭಾಷಣ ಹೊಡ್ಕೊಂಡು ಹೋಗ್ಬೇಕು. ಸೊ ದೇಶ, ನಾನು ಹೇಳಿದೆ, ದೇಶ ನಾಶದಂಚಿಗೆ ಹೋಗ್ತಾ ಇದೆ. ಯಾರು ಗಂಭೀರ ಹೋಗ್ತಾರೆ? ರಾಜಕೀಯ ಪಕ್ಷಗಳು ತಗೊಳ್ಳಲ್ಲ, ಮಾಧ್ಯಮ ತಗೊಳ್ಳಲ್ಲ, ಮಾಧ್ಯಮಕ್ಕೆ ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ಚರ್ಚೆನೇ ಮಾಡಲ್ಲ. ಎಲ್ಲ ಏನು ಡೆಮೋಕ್ರಸಿಯ ಪಿಲ್ಲರ್ಸ್ಗಳಂತೀವಿ, ಎಲ್ಲ ಪಿಲ್ಲರ್ಗಳು ಶಿಥಿಲಗೊಂಡ್ಬಿಟ್ಟು ಅಲ್ಲಿ ರಾಮನ್ ಪಿಲ್ಲರ್ ಮಾತ್ರ ಏರ್ತಾ ಇದೆ.
ನೀವು ಹೇಳಿದ ಹಾಗೆ ಇವರ ವಿರುದ್ಧ ಮಾತಾಡಿದವರು ದೇಶದ್ರೋಹಿಗಳು, ಇವರು ತಮ್ಮನ್ನು ತಾವು ದೇಶಭಕ್ತರು ಅಂದ್ಕೊಳ್ತಾರೆ. ಆದರೆ ಒಬ್ಬ ಫಿಲಾಸಫರ್ ಥಾಮಸ್ ಪೈನ್ ಅಂತ ಒಂದು ಮಾತು ಹೇಳಿದ್ದು 200 ವರ್ಷಗಳ ಹಿಂದೆ, ನಮ್ಮ ನಿಜವಾದ ದೇಶಭಕ್ತಿ ಯಾವುದು ಅಂದ್ರೆ ದೇಶವನ್ನ ಅದರ ಸರ್ಕಾರದಿಂದ ಬಚಾವು ಮಾಡುವಂಥದ್ದು ಅಂತ. ಅಂದ್ರೆ ಸರ್ಕಾರವೇ ದೇಶದ ನಾಶಕ್ಕೆ, ದೇಶವನ್ನ ಛಿದ್ರಗೊಳಿಸೋಕೆ ನಿಂತು ಬಿಡಬಹುದು ಅನ್ನುವ ಒಂದು ಸೂಚನೆ ಅವನು ಆಗಲೇ ಕೊಟ್ಟಿದ್ದ. ಈಗ ಇವತ್ತು ಅದೇನ್ನೇ ನಾವು ಕಾಣ್ತಾ ಇದ್ದೀವಿ.
ಎಸ್, ಒಂದು ಕಾಂಗ್ರೆಸ್ ನೆಹರು ಕಾಲದ ಅಭಿವೃದ್ಧಿದು ಒಂದು ಪಾರ್ಟು ಆಯಿತಾ. ಕಾಂಗ್ರೆಸ್ ಪ್ರಾರಂಭಿಕ ದಿನಗಳಲ್ಲಿ ಅದರ ನಂತರ ಇಂದಿರಾ ಗಾಂಧಿಯ ಕಾಲದಲ್ಲಿ ಎಲ್ಲ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ ನಾಶಪಡಿಸುವ ಒಂದು ನಡೀತಾ ಬಂತು. ಸೊ ಎಮರ್ಜೆನ್ಸಿ ನಂತರದ್ದು ಕೂಡ ಆವಾಗ ನೀವು ಹೇಳಿದಾಗೆ ಗ್ರೇಟ್ ಫಿಲಾಸಫರ್ ಹೇಳಿದಾಗ ದೇಶವನ್ನು ರಾಜಕೀಯ ಪಕ್ಷಗಳಿಂದ ಸಂರಕ್ಷಿಸಬೇಕಾದ ಸ್ಥಿತಿ ಬಂದಿತ್ತು. ಸೊ ನಮಗೂ ಎಲ್ಲ ಕಾಂಗ್ರೆಸ್ ವಿರೋಧ ಇತ್ತು. ನಾವು ಎಮರ್ಜೆನ್ಸಿ ಟೈಮ್ನಲ್ಲಿ ನಾವೆಲ್ಲ ಹುಡುಗರಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಬಗ್ಗಿರುವ ಸಿಟ್ಟು ಈಗಲೂ ಕೂಡ ಇದೆ, ಇಲ್ಲ ಅಂತಲ್ಲ. ಆದರೆ ಕಾಂಗ್ರೆಸ್ನಿಂದ ಈ ದೇಶ ರಕ್ಷಣೆ ಮಾಡಬೇಕು ಅಂತ ಹೋಗ್ಬಿಟ್ಟು BJP ಕೈಯಲ್ಲಿ ಕೊಟ್ಟಿದೆಯಲ್ಲ, ಅದು ಕೆಲವೊಂದು ಗಾದೆ ಇದೆಯಲ್ಲ, ಏನೋ ತಪ್ಪಿಸಿ ಏನೋ ಕೊಟ್ಟರು ಅಂತ. ನೀವು ಇನ್ನೂ ಆ ಅಪಾಯಕಾರಿ, ಅಟ್ಲೀಸ್ಟು ಮನಮೋಹನ್ ಸಿಂಗ್ ಪ್ರಧಾನಿ ಆದ ಸಂದರ್ಭಗಳಲ್ಲಿ ದೇಶದ ಆರ್ಥಿಕತೆ ಬೆಳೀತಾ ಇತ್ತು ಅಲ್ವಾ, ವಿದೇಶಗಳು ಭಾರತ ಕಡೆ ನೋಡೋ ಹಂಗಾಗಿತ್ತು. ಈಗ ಇದು ಇನ್ನೂ ಹಾರಿಬಲ್ ಡೆವಿಲ್ ಇದು. ಈಗ ದೇಶದ ಆರ್ಥಿಕತೆ ನಾಶಪಡಿಸುವಂಥ ಇಂಥ ಒಳದಾರಿಗಳೇನಿವೆ, ಎಲೆಕ್ಟ್ರಲ್ ಬಾಂಡ್ ಅಂತ ಒಳದಾರಿಗಳು, ಅಂದರೆ ನೀವು ಯಾವ ಕಳ್ಳ ದುಡ್ಡುಗಳನ್ನು ತಗೋತೀರಿ ಅದನ್ನು ಕಾನೂನುಬದ್ಧವಾಗಿಸುವಂಥದ್ದು, ಮತ್ತು ಈ ಕಳ್ಳ ದುಡ್ಡುಗಳನ್ನ ಯಾವ ನನ್ನ ಮಗ ಕೊಟ್ಟ ಅನ್ನೋದು ಸಾಮಾನ್ಯ ಜನರಿಗೆ ಗೊತ್ತಾಗಬಾರ್ದು. ಭಯ ನಿಮಗೆ, ನಿಮ್ಗೆ ಯಾಕೆ ಭಯ? ಹೌದಪ್ಪ, ಯಾರೋ ನನಗೆ ದುಡ್ಡು ಕೊಟ್ಟರು ಅಂತ ನೀವು ಯಾಕೆ ಹೇಳಕ್ಕೆ ರೆಡಿ ಆಗಲ್ಲ? ನನಗೆ ಯಾರೋ ದುಡ್ಡು ಕೊಟ್ಟರೆ ನನಗೆ ಯಾಕೆ ಭಯ ಆಗುತ್ತೆ? ನಾನು ಕಳ್ಳ ದುಡ್ಡು ತಗೊಂಡ್ರೆ ಅಲ್ವಾ, ನಾನು ಇನ್ಯಾರೋ ಟೆರರಿಸ್ಟ್ ಕಂಪ್ನಿಗಳಿಂದ ದುಡ್ಡು ತಗೊಂಡ್ರೆ ನನಗೆ ಹೇಳಕ್ಕೆ ಭಯ ಇಲ್ದಿದ್ರೆ ವೆಂಕಟರಮಣಗೌಡ್ರೆ ಅವ್ರ ಹತ್ರ ಇಂಡಿವಿಜುವಲ್ ಎಕಾನಮಿಗೂ ಮತ್ತು ದೇಶದ ಎಕಾನಮಿಗೆ ಅಂತ ವ್ಯತ್ಯಾಸ ಇರಲ್ಲ, ಕೆಲವು ವ್ಯತ್ಯಾಸ ಇಲ್ಲ. ನಾನೇನೋ ದುಡ್ಡು ತಗೊಂಡಪ್ಪ, ನನ್ನ ಹತ್ರ ಕಾಸಿರಲಿಲ್ಲ, ಇವನ ಹತ್ರ ಒಂದು 10,000 ತಗೊಂಡೆ, ಇವನ ಹತ್ರ 5,000 ತಗೊಂಡೆ, ಫೈನ್, ನಮ್ಗೆ ಹೇಳೋ ಭಯ ಇಲ್ಲ. ಯಾರೋ ನಮ್ಗೆ ಗೊತ್ತಿದ್ದರೋ ಆಗಿರ್ತಾರೆ, ಇನ್ನೊಂದಾಗಿರ್ತಾರೆ. ನಿಮಗೆ ಯಾಕೆ ಭಯ ಶುರುವಾಗುತ್ತೆ ಅಂದರೆ ನಿಮ್ಮ ಹಿಂದಿನ ಉದ್ದೇಶನೇ ಕಳ್ಳ ದುಡ್ಡನ್ನು ನಿಮ್ಮ ಪಾರ್ಟಿ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸೋವಂಥದ್ದು. ಕಳ್ಳ ಹಣ ನನಗೆ ಬರಬೇಕು, ನನಗೆ ಹೆಚ್ಚು ಬರುತ್ತೆ ಅಂತ ಅದು ಯಾರಿಗೂ ಗೊತ್ತಾಗಬಾರ್ದು. ಅದೇನೋ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯೋದು ಅನ್ನೋ ಟೈಪ್. ಸೊ ಅದಕ್ಕೆ ಬೇಕಾದ ಎಲ್ಲ ಕಾನೂನಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಎಲೆಕ್ಟ್ರಲ್ ಬಾಂಡ್ ಏನು ರಿಸರ್ವ್ ಬ್ಯಾಂಕ್ ಹೇಳಿದಾಗೆ ಇದು ಹೋಗಬೇಕು, ಚುನಾವಣಾ ಆಯೋಗ ಹೇಳಿದಾಗ ಹೋಗ್ಬೇಕು. ಎಸ್
ಸಂವಾದದ ಕಡೆಯಲ್ಲಿ ನಾವು ಹೇಳೋದಾದ್ರೆ, ಇವರು ಕಪ್ಪು ಹಣವನ್ನು ಇಲ್ಲವಾಗಿಸುವುದಕ್ಕೆ ಬಂದವರಲ್ಲ. ಈ ಕಪ್ಪು ಹಣ ಅನ್ನೋದು ಕರಾಳತೆಯ ಸಂಕೇತವಾಗ್ತಾ ಇದೆ. ಇಡೀ ದೇಶವನ್ನೇ ನುಂಗಿ ಹಾಕುವ ಒಂದು ಕಾರ್ಮೋಡ ಕವಿತಾ ಇದ್ದಂಗೆ ಕಾಣಿಸ್ತಾ ಇದೆ ಇದ್ರ ಮೂಲಕ. ಅದಕ್ಕೆ ಸಾಕ್ಷಿ ಸೂಚನೆ ನಮಗೆ ಈ ಚುನಾವಣಾ ಬಾಂಡ್.
ಎಸ್ ಗೌಡ್ರೆ, ಎಸ್ ನಮ್ಮ ವೀಕ್ಷಕರು ಹೇಳ್ಬೇಡ, ಪ್ರಿಯ ವೀಕ್ಷಕರೇ, ಒಂದು ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಈ ದೇಶದಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಗೋ ಯಾಕೆ ಗೊತ್ತಾ? ಈ ಉದ್ಯಮಗಳು ಈಗಾಗಲೇ ನಮ್ಮ ಸಾಮಾಜಿಕ ಬದುಕನ್ನು, ರಾಜಕೀಯ ಬದುಕನ್ನು ನಿಯಂತ್ರಿಸುವ ಕಾಲಘಟ್ಟಕ್ಕೆ ಬಂದಿದ್ದೀವಿ. ಈ ಎಲೆಕ್ಟ್ರಿಕ್ ಬಾಂಡ್ ಮೂಲಕ ಕಳ್ಳಹಣ ಏನಿದೆ ಅದು ಕಾನೂನುಬದ್ಧವಾಗಿ ರಾಜಕೀಯ ಪಕ್ಷಕ್ಕೆ ಹೋದರೆ ರಾಜಕೀಯ ಪಕ್ಷಗಳು ದೇಶವನ್ನು ಮಾರಾಟ ಮಾಡ್ತವೆ. ಈ ದೇಶವನ್ನು ರಾಜಕೀಯ ಪಕ್ಷಗಳಿಂದ ಮಾರಾಟವಾಗದಂತೆ ತಡಿಬೇಕು ಅಂತ ಇದ್ದರೆ ಇರುವ ದಾರಿ ಅಂತಂದರೆ ಈ ಎಲೆಕ್ಟ್ರಲ್ ಬಾಂಡ್ ಏನಿದೆ ಅದ್ರಲ್ಲಿ ಕೆಲವು ಮಾಡಿಫಿಕೇಷನ್ ಆದರೂ ಮಾಡಬೇಕು, ಬಹಿರಂಗಪಡಿಸುವಂಥದ್ದು. ಆವಾಗ ಅಟ್ಲೀಸ್ಟ್ ಮಾನ ಮರ್ಯಾದೆಗಾದರೂ ಅಂಜಿಬಿಡ್ತಗಳೆಲ್ಲ ಗೊತ್ತಿಲ್ಲ. ನೀವು ಈ ಬಗ್ಗೆ ಯೋಚನೆ ಬೇಕು, ನಾವು ಈ ಬಗ್ಗೆ ಯೋಚನೆ ಮಾಡಬೇಕು. ಗೌಡ್ರೆ, ಎನಿವೇ ಥ್ಯಾಂಕ್ಫುಲ್ ಟು you. ನಾನು ಗೌಡ್ರು ಮತ್ತೆ ಇನ್ನೊಂದು ವಿಚಾರದೊಂದು ಬರ್ತೀವಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.